ಉಪ್ಪರ್ಪೇಟೆ ಪೊಲೀಸವ್ರಿಗೂ ಈ ಪಾರ್ಸಲ್ ಬಸ್ಗಳಿಗೂ ಸಂಬಂಧ ಏನು? ಆಮೇಲೆ ಉಪ್ಪರ್ಪೇಟೆ ಪೊಲೀಸವ್ರಿಗೆ ಎಷ್ಟು ಕೋಟಿ ಲಂಚ ಹೋಗ್ತಾ ಐತೆ? ಅಲ್ಲಿನ ಉಪ್ಪರ್ಪೇಟೆ ಎ ಸಿ ಪಿಗೆ, ಡಿ ಸಿ ಪಿಗೆ, ಪೊಲೀಸ್ ಕಮಿಷನರ್ಗೆ ಲಂಚ ಕೊಡದೆ ಇದೆಲ್ಲ ನಡೀತಾ ಇದೆಯಾ? ಎಂ ಜಿ ರೋಡ್ ಅಲ್ಲಿ ನ್ಯೂ ಇಯರ್ಗೆ ಶೋ ಕೊಡೋ ಅಂತ ಸೀಮಂತ್ ಕುಮಾರ್, ಗಾಂಧಿನಗರದಲ್ಲಿ ಇಷ್ಟೆಲ್ಲ ಅನಾಹುತಗಳು ನಡೀತಾ ಇದೆ, ಪಾರ್ಸಲ್ಗಳು ಹೊಡಿತಾ ಇದ್ದಾರೆ. ಬಸ್ ಇರೋದು ಜನ ಹೊಡಿಯಕ್ಕೆ, ಲಾರಿ ಇರೋದು ಪಾರ್ಸಲ್ ಹೊಡಿಯಕ್ಕೆ. ಬಸ್ ಲಾರಿ ಕೆಲ್ಸನ ಬಸ್ ಮಾಡ್ತಾ ಇದೆ ಅಂತಂದ್ರೆ ಆರ್ ಟಿ ಒ ಅಧಿಕಾರಿಗಳು, ಟ್ರಾಫಿಕ್ ಅವರು ಅವ್ರ ಮೇಲೆ ಹಾಕಬೇಕು ಸರ್. ರಾತ್ರಿ ಹೊತ್ತು ಇಲ್ಲಿಂದ ನೀವು ಬೆಳಗಾಂವರೆಗೂ ಹೋಗಿ ಒಬ್ಬ ಟ್ರಾಫಿಕ್ ಒಂದು ಬಸ್ಸನ್ನು ಚೆಕ್ ಮಾಡಲ್ಲ. ನೆಲಮಂಗಲದವರು ಓಕೆ, ನೆಲಮಂಗಲದ ಬಾರಲ್ಲಿ ಒಂದು ಕ್ವಾರ್ಟರ್ ತಗೊಂಡು ಬಿಟ್ಕೊಂಡು ಇವರು ಡ್ರೈವಿಂಗ್ ಮಾಡೋದು. ಒಂದು ಕುಡಿದು ಬಸ್ ಓಡಿಸಿದ್ರೆ ಅಲ್ಲಿರುವಂತ ಅರವತ್ತು ಜನರ ಜೀವಕ್ಕೆ ನೀವೇ ಅಲ್ವಾ ಜವಾಬ್ದಾರಿ ಸರ್? ಇವ್ರುಗಳನ್ನ ಯಾಕೆ ಚೆಕ್ ಮಾಡಲ್ಲ ಸರ್? ಒಂದು I D card ಹಾಕಲ್ಲ ಇವರು. ಯಾರೋ ಬಸ್ಗಳು ಡ್ರೈವರ್ಗಳು ಒಂದು I D card ಹಾಕಲ್ಲ, ಒಂದು ಆ ಯೂನಿಫಾರ್ಮ್ ಹಾಕಲ್ಲ, ಮೇಲೆ ಪಾರ್ಸಲ್ ಇಲ್ಲದೆ ಇವರು ಗಾಡಿ ಓಡಿಸಲ್ಲ ಸರ್. ಇಷ್ಟೆಲ್ಲ ಅನಧಿಕೃತ ನಡೀತಾ ಇದ್ರೆ ಸರ್ಕಾರ ಸುಮ್ಮನೆ ಇದೆಯಲ್ಲ. ಸೊ ಮಾಧ್ಯಮ ನೀವು ಯಾಕೆ ಬೇಕು ಅಂತ ಕೇಳಿದ್ರಿ. This is what what we are doing. We are exposing the core. ನಾವು ರೂಟ್ ಅನ್ನು ಎಕ್ಸ್ಪೋಸ್ ಮಾಡ್ತಾ ಇದ್ದೀವಿ. ಆಗ ಬೇಕಾಗಿದೆ, ಬೇರೆ ಮಾಧ್ಯಮ ಮಾಡ್ಬೇಕಾಗಿತ್ತು, ಮಾಡಿಲ್ಲ, ಈಗ ನಾವು ಮಾಡ್ತಾ ಇದ್ದೀವಿ.
ಎಸ್.